ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ Business News ಬಿಸ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಬಿಸ್ನೆಸ್ನ ಆರಂಭದಲ್ಲೇ ನಮ್ಮ ವೀಕ್ಷಕರಿಗೆ ಒಂದು ಮಾಹಿತಿ. ಸ್ನೇಹಿತರೆ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೆಲವೊಂದು ವೀಕ್ಷಕರ ಸಲಹೆ ಮೇರೆಗೆ ಬಿಸ್ ನ್ಯೂಸನ್ನು ಫುಲ್ ನ್ಯೂಸ್ನೊಂದಿಗೆ ಮರ್ಜ್ ಮಾಡೋ ಒಂದು ತಯಾರಿಯಲ್ಲಿದ್ದೀವಿ. ಮುಂದಿನ ದಿನಗಳಲ್ಲಿ ಬಹುಶಃ ನಾಳೆಯಿಂದಲೇ ಇದನ್ನು ನಾವು ಜಾರಿಗೊಳಿಸೋಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಫುಲ್ ನ್ಯೂಸ್ ಅನ್ನೋ ಒಂದು ಬುಲೆಟಿನ್ ಇರುತ್ತೆ, ಜೊತೆಗೆ ಇನ್ನೊಂದು ಬಿಸ್ ನ್ಯೂಸ್ ಸಪ್ರೇಟ್ ಬುಲೆಟಿನ್ ತರೋದ್ರ ಬದಲಾಗಿ ಫುಲ್ ನ್ಯೂಸ್ ಕೂಡ ಎಸೆನ್ಷಿಯಲ್ ನ್ಯೂಸ್ ಪ್ರಾಡಕ್ಟೇ ಆಗಿರೋದ್ರಿಂದ ತುಂಬ ಜನಕ್ಕೆ ಅದು ಅತಿ ಮುಖ್ಯವಾದ ಒಂದು ಎಲ್ಲ ಮಾಹಿತಿಯನ್ನು ಸ್ಪಷ್ಟವಾಗಿ ರೌಂಡಪ್ ಕೊಡೋ ಒಂದು ಬುಲೆಟಿನ್ ಆಗಿರೋದ್ರಿಂದ ಅದರ ಜೊತೆಗೆ ಬಿಸ್ನೆಸ್ಸನ್ನು ಕೂಡ ಮರ್ಜ್ ಮಾಡಿದ್ರೆ ಒಂದು ಕಂಪ್ಲೀಟ್ ಪ್ಯಾಕೇಜ್ ಒಂದೇ ಕಡೆಗೆ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿ ನಾವು ಯೋಚನೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬಹುಶಃ ನೆಕ್ಸ್ಟ್ ಎಪಿಸೋಡಿಂದ ನೀವು ಫುಲ್ ನ್ಯೂಸ್ ಒಳಗಡೆನೆ ಬಿಸ್ ನ್ಯೂಸನ್ನು ಕೂಡ ಅಂತ್ಯದಲ್ಲಿ ಕೆಲವೊಂದಷ್ಟು ನಿಮಿಷಗಳ Business News ಕವರೇಜನ್ನು ನೋಡ್ತೀರಿ. ಮೊದಲ ಸುದ್ದಿ, ಭರ್ಜರಿ ಬೂಮ್ ಆಗ್ತಿರೋ ಭಾರತದ I P O market ಮೇಲೆ ಜಾಗತಿಕ ಕಂಪನಿಗಳು ಕೂಡ ಕಣ್ಣಿಡ್ತಾ ಇವೆ. ಈ ಆಟಕ್ಕೆ ಆಟೋಮೊಬೈಲ್ ದಿಗ್ಗಜ ಹುಂಡೆ ಕೂಡ ಕಾಲಿಡ್ತಾ ಇದೆ. ದಕ್ಷಿಣ ಕೊರಿಯಾದ ಹುಂಡೆ ತನ್ನ ಭಾರತ ಘಟಕ ಹುಂಡೆ ಇಂಡಿಯಾವನ್ನ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಮಾಡಬಹುದು ಅಂತ ಫಿನಾನ್ಷಿಯಲ್ ಟೈಮ್ಸ್ ವರದಿ ಮಾಡಿದೆ. ಭಾರತಕ್ಕೆ ಬಂದು ಮೂರು ದಶಕ ಕಳೆದಿರೋ ಈ ಟೈಮ್ನಲ್ಲಿ ಹುಂಡೆ ಈ ಪ್ರಯತ್ನದಲ್ಲಿದೆ ಅಂತ. ಹುಂಡೆ ಇಂಡಿಯಾ ಭಾರತದ ಮಾರುಕಟ್ಟೆಯಲ್ಲೇ ಅತಿದೊಡ್ಡ I P O ಆಗಬಹುದು ಅಂತಲೂ ವರದಿಯಾಗ್ತಾ ಇದೆ. ಸೆಪ್ಟೆಂಬರ್ ನವೆಂಬರ್ ಮಧ್ಯದಲ್ಲಿ ದೀಪಾವಳಿ ಟೈಮ್ನಲ್ಲಿ ಈ ಲಿಸ್ಟಿಂಗ್ ಆಗಬಹುದು. ಈ ವಿಚಾರವಾಗಿ ಸದ್ಯ ಪ್ರಾಸ್ತಾವಿಕ ಮಾತುಕತೆಗಳು ನಡೀತಾ ಇದ್ದು, ಪಾರ್ಲಿಮೆಂಟ್ ಎಲೆಕ್ಷನ್ ನಂತರ ಈ ಚರ್ಚೆ ಜೋರಾಗಬಹುದು. ಈಗಾಗಲೇ Goldman Sachs, Citi, Morgan Stanley, J P Morgan ರಂತಹ ಜಾಗತಿಕ ಹೂಡಿಕೆ ಸಂಸ್ಥೆಗಳು ಹುಂಡೆಗೆ I P O ವಿಚಾರವಾಗಿ ಪ್ರೆಸೆಂಟೇಷನ್ ನೀಡಿವೆ ಅಂತ ವರದಿಯಾಗಿದೆ. ಸದ್ಯ ಹುಂಡೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತೆಂಟು ಬಿಲಿಯನ್ ಡಾಲರ್ ಮೌಲ್ಯವನ್ನು ಹೊಂದಿದ್ದು, I P ಒಗಾಗಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಷೇರುಗಳನ್ನು ಡೈಲ್ಯೂಟ್ ಮಾಡಬಹುದು. ಈ I P ಒದಿಂದ ಮೂರು ಪಾಯಿಂಟ್ ಮೂರರಿಂದ ಐದು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಯಿಂದ ನಲವತ್ತಾರು ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ತನಕ ಫಂಡ್ ಎತ್ತೋಕೆ ರೆಡಿಯಾಗಿದೆ. ಒಂದು ವೇಳೆ ಇಪ್ಪತ್ತೆಂಟು ಬಿಲಿಯನ್ ಡಾಲರ್ನ ಅಪ್ಪರ್ ಬ್ಯಾಂಡ್ನಲ್ಲೇ ಲಿಸ್ಟ್ ಆದರೆ ಹುಂಡೆ ಇಂಡಿಯಾ ಮಾರ್ಕೆಟ್ ವ್ಯಾಲ್ಯೂನಲ್ಲಿ ಮಹೀಂದ್ರ, ಅದಾನಿ ಪವರ್, ಬಜಾಜ್ ಆಟೋವನ್ನು ಕೂಡ ಮೀರಿಸಬಹುದು. ಸದ್ಯ ಹುಂಡೆ ಮೋಟಾರ್ ದಕ್ಷಿಣ ಕೊರಿಯಾದ ಮಾರ್ಕೆಟ್ನಲ್ಲಿ ಮೂವತ್ತೊಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದಲ್ಲಿ ಲಿಸ್ಟ್ ಆಗಿದೆ. ಆದರೆ ಅಲ್ಲಿನ ಷೇರುಗಳು ಅಷ್ಟೊಂದು ಪರ್ಫಾರ್ಮ್ ಮಾಡ್ತಾ ಇಲ್ಲ. P price to earning ratio ಕೂಡ ಕಮ್ಮಿ ಇದೆ. ಹೀಗಾಗಿ ಭಾರತದಲ್ಲಿ ಲಿಸ್ಟ್ ಆದರೆ ಕಂಪನಿ ವ್ಯಾಲ್ಯೂ ಹೆಚ್ಚು ಮಾಡ್ಬೋದು ಅನ್ನೋ ಲೆಕ್ಕಾಚಾರ ಇದೆ. ಅಂದಹಾಗೆ ಸದ್ಯ ಹುಂಡೈ ಭಾರತದಲ್ಲಿ ಎರಡನೇ ದೊಡ್ಡ ಪ್ಯಾಸೆಂಜರ್ ವೆಹಿಕಲ್ ಕಂಪನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕಾರುಗಳನ್ನು ಸೇಲ್ ಮಾಡಿತ್ತು. ಇದು ಹಿಂದಿನ ವರ್ಷಕ್ಕಿಂತ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಏರಿಕೆಯಾಗಿತ್ತು.
ಇನ್ನು ಮಾರ್ಕೆಟ್ ಶೇರ್ ವಿಚಾರದಲ್ಲಿ ಮಾರುತಿ ಸುಜುಕಿ ನಲವತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ನಿಂದ ಟಾಪ್ನಲ್ಲಿದೆ. ಹುಂಡೆ ಹದಿಮೂರು ಪಾಯಿಂಟ್ ಏಳು ಪರ್ಸೆಂಟ್ ಮಾರ್ಕೆಟ್ ಶೇರ್ನಿಂದ ಸೆಕೆಂಡ್ ಪ್ಲೇಸ್ನಲ್ಲಿದೆ. ಅತ್ತ Tata Motors ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ನಿಂದ ಹುಂಡೆ ಕುತ್ತಿಗೆಯ ಬಳಿನೇ ಉಸಿರಾಡ್ತಾ ಇದೆ. ಭಾರತದ ಫಿನ್ಟೆಕ್ ಕ್ಷೇತ್ರದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿರೋ ಪೇಟಿಎಂ ಪ್ರಕರಣದಲ್ಲಿ ಈಗ ಮತ್ತೊಂದು ಬೆಳವಣಿಗೆಯಾಗಿದೆ. ಪೇಟಿಎಂ ತನ್ನ ವಾಲೆಟ್ ಬಿಸ್ನೆಸ್ನ ಮಾರೋಕೆ ಮುಂದಾಗಿದೆ. ಅದನ್ನು ಖರೀದಿ ಮಾಡೋದ್ರಲ್ಲಿ ಈಗ ರಿಲಯನ್ಸ್ ಬಾಸ್ ಮುಖೇಶ್ ಅಂಬಾನಿ ಮುಂಚೂಣಿಯಲ್ಲಿದ್ದಾರೆ ಅಂತ ಹೇಳಲಾಗಿದೆ. ತರಕಾರಿಯಿಂದ ತೈಲದವರೆಗಿನ ಒಡೆಯ ರಿಲಯನ್ಸ್ ತನ್ನ ಹೊಸ ಜಿಯೋ ಫಿನಾನ್ಷಿಯಲ್ ಸರ್ವಿಸಸ್ನಲ್ಲಿ ಪೇಟಿಎಂ ವಾಲೆಟ್ನ ವಿಲೀನ ಮಾಡಿಕೊಳ್ಳೋಕೆ ಇಂಟ್ರೆಸ್ಟ್ ತೋರಿಸಿದೆ. ಈ ವಿಚಾರವನ್ನು ದೇಶದ ಪ್ರಮುಖ ಪತ್ರಿಕೆ ದಿ ಹಿಂದೂ ವರದಿ ಮಾಡಿದೆ. ಜಿಯೋ ಫಿನಾನ್ಷಿಯಲ್ಸ್ ಜೊತೆಗೆ ಎಚ್ ಡಿ ಎಫ್ ಸಿ ಕೂಡ ಪೇಟಿಎಂ ವಾಲೆಟ್ ಖರೀದಿ ಮಾಡೋಕೆ ಮುಂದೆ ಬಂದಿದೆ ಅಂತ ಹೇಳಲಾಗ್ತಿದೆ. ಈ ಸುದ್ದಿ ವರದಿಯಾಗ್ತಿದ್ದ ಹಾಗೆ ಇವತ್ತು ಜಿಯೋ ಫಿನಾನ್ಸ್ ಷೇರುಗಳು ಹದಿಮೂರು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಏರಿಕೆ ಕಂಡಿವೆ. ಒಂದೇ ದಿನ ಷೇರಿನ ಬೆಲೆ ಮೂವತ್ತೈದು ರೂಪಾಯಿ ಜಂಪ್ ಆಗಿ ಒಂದು ಹಂತದಲ್ಲಂತೂ ಟೋಟಲ್ ಹದಿನಾರು ಪರ್ಸೆಂಟ್ನಷ್ಟು ಏರಿಕೆಯನ್ನು ಕಂಡಿತ್ತು. ಅಂದಹಾಗೆ ಕಳೆದ ವರ್ಷ ಫಿನಾನ್ಷಿಯಲ್ ಕ್ಷೇತ್ರದಲ್ಲೂ ದೊಡ್ಡ ಕಂಪನಿ ಹುಟ್ಟು ಹಾಕೋ ಮಹತ್ವಾಕಾಂಕ್ಷೆಯಲ್ಲಿ ಜಿಯೋ ಫಿನಾನ್ಷಿಯಲ್ಸ್ ರಿಲಯನ್ಸ್ನಿಂದ ಪ್ರತ್ಯೇಕ ಆಗಿತ್ತು. ಆಗಸ್ಟ್ನಲ್ಲಿ ಸ್ಟಾಕ್ ಮಾರ್ಕೆಟ್ಗೂ ಎಂಟ್ರಿ ಕೊಟ್ಟಿತ್ತು. ಆದರೆ ಪೇಮೆಂಟ್ಸ್ ಬ್ಯಾಂಕ್ ಕ್ಷೇತ್ರದಲ್ಲಿ ಜಿಯೋಗೆ ಅಂದುಕೊಂಡಂತಹ ಓಪನಿಂಗ್ ಸಿಕ್ಕಿರಲಿಲ್ಲ. ಇದೇ ವೇಳೆ ಕೆವೈಸಿ ವಿಚಾರವಾಗಿ ಪೇಟಿಎಂ ಕೂಡ ತನ್ನ ವಾಲೆಟ್ ವ್ಯವಹಾರವನ್ನು ಸ್ಲೋ ಮಾಡಿತ್ತು. ಹೀಗಾಗಿ ಕಳೆದ ನವೆಂಬರ್ನಿಂದಲೇ ಪೇಟಿಎಂ ವಾಲೆಟ್ ಬಿಸ್ನೆಸ್ನ ಜಿಯೋ ಜೊತೆಗೆ ಮರ್ಜ್ ಮಾಡೋಕೆ ಮಾತುಕತೆ ನಡೆಸ್ತಾ ಇದೆ ಅಂತ ವರದಿಯಾಗಿದೆ. ಒಳ್ಳೆ ರೇಟ್ ಸಿಕ್ಕಿದ್ರೆ ಜಿಯೋ ಫಿನಾನ್ಷಿಯಲ್ಸ್ ಇಷ್ಟೊತ್ತಿಗೆ ಪರ್ಚೇಸ್ ಮಾಡಿರ್ತಾ ಇತ್ತು ಅಂತ ಕೂಡ ಹೇಳಲಾಗ್ತಿದೆ. ಆದರೆ ಈಗ ಕಂಪ್ಲೀಟ್ ಬಿಸ್ನೆಸ್ಸೇ ಬಂದಾಗ್ತಿರೋದ್ರಿಂದ ಪೇಟಿಎಂ ಮತ್ತೆ ಜಿಯೋ ಜೊತೆಗೆ ಮಾತುಕತೆ ನಡೆಸ್ತಾ ಇದೆ. ಯಾಕಂದರೆ ಈಗ ಕಮ್ಮಿಗೆ ಸಿಗ್ತಾರೆ ಈಗ ಪೇಟಿಎಂನವರು. ಜಿಯೋ ಪೇಟಿಎಂಗೆ ಬೇಲ್ಔಟ್ ಪ್ಲಾನ್ನಲ್ಲಿ ಇಡೀ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕನ್ನು ಸೇರಿಸಿನೂ ಖರೀದಿ ಮಾಡಬಹುದು ಅಂತ ಹೇಳಲಾಗ್ತಿದೆ. Paytm R B I ನಿರ್ಬಂಧ ಹೇರೋಕ್ಕೂ ಮುಂಚೆ ಎಚ್ ಡಿ ಎಫ್ ಸಿ ಜೊತೆಗೂ ಕೂಡ ಚರ್ಚೆ ಮಾಡಿತ್ತು ಅಂತ ವರದಿಯಾಗಿದೆ. ಎಚ್ ಡಿ ಎಫ್ ಸಿ ಕಳೆದ ವರ್ಷವಷ್ಟೇ ತನ್ನ ಪೇ ಝ್ಯಾಪ್ ಡಿಜಿಟಲ್ ವಾಲೆಟ್ನ ಮತ್ತೆ ಇಂಟ್ರಡ್ಯೂಸ್ ಮಾಡಿತ್ತು. ಇದನ್ನು ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ ಯೂಸ್ ಮಾಡ್ತಾರೆ. ಹೀಗಾಗಿ ಅದು ಕೂಡ ಪೇಟಿಎಂ ವಾಲೆಟ್ಗೆ ಇಂಟ್ರೆಸ್ಟ್ ತೋರಿಸಿತ್ತು. ಅಂದಹಾಗೆ ಮೂವತ್ತ್ಮೂರು ಕೋಟಿ ಗ್ರಾಹಕರನ್ನು ಹೊಂದಿರೋ ಪೇಟಿಎಂ ವಾಲೆಟ್ ಸೆಗ್ಮೆಂಟ್ನಲ್ಲಿ ಈಗಲೂ king. R B I data ಪ್ರಕಾರ ಡಿಸೆಂಬರ್ನಲ್ಲಿ ಪೇಟಿಎಂ ವಾಲೆಟ್ ಮೂಲಕ ಗ್ರಾಹಕರು ಎರಡು ಪಾಯಿಂಟ್ ನಾಲ್ಕು ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಸುಮಾರು ಎಂಟು ಸಾವಿರ ಕೋಟಿ ಮೌಲ್ಯದ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಖರೀದಿ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಎರಡು ಕೋಟಿ ಟ್ರಾನ್ಸಾಕ್ಷನ್ಗಳ ಮೂಲಕ ಐದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ದುಡ್ಡಿನ ವ್ಯವಹಾರ ಆಗಿದೆ. ಹೀಗಾಗಿ ಪೇಟಿಎಂ ವಾಲೆಟ್ಗೆ ಈಗಲೂ ಒಳ್ಳೆ ರೇಟ್ ಇದೆ. ಆದರೆ ಲೈಸೆನ್ಸೇ ರದ್ದು ಮಾಡಿರೋದ್ರಿಂದ ಪೇಟಿಎಂ ಅನಿವಾರ್ಯವಾಗಿ ಮಾರಬೇಕಾಗಿ ಬಂದಿದೆ. ಮತ್ತೊಂದು ಕಡೆ ಪೇಟಿಎಂ ಷೇರುಗಳ ಮಹಾಪತನ ಮುಂದುವರೆದಿದೆ. ಲೋವರ್ ಸರ್ಕ್ಯೂಟ್ನ ಲಾಕನ್ನು ಹತ್ತು ಪರ್ಸೆಂಟ್ಗೆ ಇಳಿಸಿದ್ರಿಂದ ಇವತ್ತು Pay T M ಷೇರುಗಳು ಹತ್ತು ಪರ್ಸೆಂಟ್ ಕುಸಿದಿವೆ. ವಾರದ ಹಿಂದೆ ಏಳ್ನೂರ ಅರವತ್ತೊಂದು ರೂಪಾಯಿ ಇದ್ದ ಷೇರಿನ ಬೆಲೆ ಇವತ್ತು ನಾನ್ನೂರ ಮೂವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಆಗಿದೆ. ಅಂದಹಾಗೆ stock market ವಿಪರೀತ ಏರಿಳಿತ ಕಾಣೋದ್ರಿಂದ ಕೆಲವೊಮ್ಮೆ ಹೂಡಿಕೆದಾರರು ಭಾರೀ ನಷ್ಟ ಅನುಭವಿಸೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದನ್ನು ತಪ್ಪಿಸೋಕೆ ಸೆಬಿ ಇಂಥ ಸಿಚುವೇಶನ್ಗಳಲ್ಲಿ ಸರ್ಕಿಟ್ಗಳನ್ನು ಸೆಟ್ ಮಾಡುತ್ತೆ. ಅಂದರೆ ಒಂದು ಸ್ಪೆಸಿಫಿಕ್ ಬೆಲೆ ನಂತರ ಏರಿಕೆನೂ ಆಗಲ್ಲ, ಅದಕ್ಕಿಂತ ಕೆಳಗೆ ಕುಸಿಯೋದು ಇಲ್ಲ. ಅಂದರೆ ದಿನಕ್ಕೆ ಅಷ್ಟೇ ಕುಸಿಯೋದು, ಮಂತ್ ಕುಸಿದಾದ್ರೆ ನೆಕ್ಸ್ಟ್ ಡೇನೇ ಕುಸಿಬೇಕು, ಆ ರೀತಿ. ಅದನ್ನೇ ಅಪ್ಪರ್ ಸರ್ಕಿಟ್, ಲೋವರ್ ಸರ್ಕಿಟ್ ಅಂತ ಹೇಳೋದು. ಹಿಂದಿನ ದಿನದ ಷೇರಿನ ಬೆಲೆಗೆ ತಕ್ಕಂತೆ ಸರ್ಕಿಟ್ ನಿರ್ಧಾರ ಆಗಿರುತ್ತೆ. ಈಗ Pay T ಎಂಗೆ ಅಂತಹ ಲಾಕ್ ಸೆಟ್ ಆಗಿದೆ. ಮುಂಚೆ ಇಪ್ಪತ್ತು ಪರ್ಸೆಂಟ್ ಇತ್ತು, ಅದನ್ನೀಗ ಹತ್ತು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಈ ಹಿಂದೆ ಹಿಂಡನ್ಬರ್ಗ್ ವರದಿ ಬಂದಾಗ ಅದಾನಿ ಷೇರುಗಳಿಗೂ ಈ ರೀತಿ ಲೋವರ್ ಸರ್ಕಿಟ್ ಇಡಲಾಗಿತ್ತು. ಹೂಡಿಕೆದಾರರ ಹಿತ ಕಾಪಾಡೋಕೆ ಸೆಬಿ ಈ ಕ್ರಮ ಕೈಗೊಳ್ತಾ ಇರುತ್ತೆ ಕಾಲಕಾಲಕ್ಕೆ. ಫಿನಿಕ್ಸ್ ಹಕ್ಕಿಯಂತೆ ಪುಟಿದೇಳ್ತಾ ಇರೋ ಎಲ್ ಐ ಸಿ ಷೇರುಗಳು ಹೊಸ ದಾಖಲೆ ಬರೆದಿವೆ. ಏಳು ಪರ್ಸೆಂಟ್ ಏರಿಕೆ ಕಾಣುವ ಮೂಲಕ ಇದೇ ಮೊದಲ ಬಾರಿಗೆ ಎಲ್ ಐ ಸಿ ಷೇರುಗಳು ಸಾವಿರ ರೂಪಾಯಿಯ ಸರಹದ್ದನ್ನು ದಾಟಿವೆ. ಕಂಪನಿಯ ಒಟ್ಟು ಮೌಲ್ಯ ಆರು ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಹದಿನೇಳನೇ ತಾರೀಕು ಎಲ್ ಐ ಸಿ ಷೇರುಪೇಟೆಗೆ ಕಾಲಿಟ್ಟಿತ್ತು. ಆರಂಭದಲ್ಲಿ ಭಾರಿ ಹಿನ್ನಡೆ ಅನುಭವಿಸಿತ್ತು, ಇಪ್ಪತ್ತಾರು ಪರ್ಸೆಂಟ್ ಕುಸಿದಿತ್ತು. ಆದರೆ ಕಳೆದ ಮೂರು ತಿಂಗಳಿಂದ ಭರ್ಜರಿ ಏರಿಕೆ ಕಾಣ್ತಾ ಇದೆ. ಎರಡು ತಿಂಗಳಲ್ಲೇ ಸುಮಾರು ಐವತ್ತು ಪರ್ಸೆಂಟ್ಗೂ ಜಾಸ್ತಿ ರೈಸ್ ಆಗಿವೆ. ಜನವರಿಯಲ್ಲಿ L I C S B ಐನ ಬೀಟ್ ಮಾಡಿ ಭಾರತದ ಅತಿದೊಡ್ಡ ಪಿ ಎಸ್ ಯು ಅನ್ನೋ ದಾಖಲೆ ಮಾಡಿತ್ತು. ಜನವರಿ ಇಪ್ಪತ್ತ್ಮೂರನೇ ತಾರೀಕು ತನ್ನ I P O ಪ್ರೈಸನ್ನು ಕೂಡ ಕ್ರಾಸ್ ಮಾಡಿತ್ತು. ಇವತ್ತು ಕೂಡ ಅಂತಹದೇ ದಾಖಲೆ ಮಾಡಿದೆ. ಮಾರ್ಕೆಟ್ ಮೌಲ್ಯದಲ್ಲಿ ಭಾರತದ ಆರನೇ ಅತಿದೊಡ್ಡ ಲಿಸ್ಟೆಡ್ ಕಂಪನಿ ಅನ್ನೋ ಸಾಧನೆ ಕೂಡ ಮಾಡಿದೆ. ಅಂದಹಾಗೆ ಎಲ್ ಐ ಸಿಯ ಈ ದಿಢೀರ್ ಬೆಳವಣಿಗೆಗೆ ಕಾರಣ ಅದರ ಒಂದು ಸ್ಪೆಷಲ್ ಸ್ಕೀಮ್ ಅಂತ ಹೇಳಲಾಗ್ತಿದೆ. ಜೀವನ್ ಉತ್ಸವ್ ಅನ್ನೋ ವಿಮೆ ಪ್ಲಾನ್ನಿಂದ ಈ ಭಾರಿ ಏರಿಕೆ ಕಂಡುಬಂದಿದೆ. ಸೋಮವಾರದ ವಹಿವಾಟಿನ ಅಂತ್ಯದಲ್ಲಿ ಎಲ್ ಐ ಸಿ ಷೇರುಗಳು ಕೊಂಚ ಇಳಿದು ಒಂಬೈನೂರ ತೊಂಬತ್ತೈದು ಪಾಯಿಂಟ್ ಏಳು ಐದು ರೂಪಾಯಿ ಆಗಿದ್ವು. ಇನ್ನು ಜಾಗತಿಕ ಮಾರ್ಕೆಟ್ಗಳ ಮಿಶ್ರ ಪ್ರತಿಕ್ರಿಯೆ ಬೆನ್ನಲ್ಲೇ ಮಂಗಳವಾರದ ಭಾರತದ ಷೇರುಪೇಟೆ ಕೆಂಪು ಪಟ್ಟಿಯಲ್ಲಿ ಅಂತ್ಯ ಆಗಿದೆ. sensex ಮುನ್ನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಒಂದು ಪಾಯಿಂಟ್ ಅಥವಾ ಪಾಯಿಂಟ್ ಫೋರ್ ನೈನ್ ಪರ್ಸೆಂಟ್ ಕುಸಿದು ಎಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು. ಆದರೆ nifty ಎಂಬತ್ತೆರಡು ಪಾಯಿಂಟ್ ಕುಸಿದು ಅಥವಾ ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಕುಸಿದು ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೊಂದರಲ್ಲಿ ಅಂತ್ಯ ಆಗಿದೆ. ಸೋಮವಾರದ ವಹಿವಾಟಿನ ಟಾಪ್ ಗೇನರ್ಸ್ ಯಾರು ಅಂತ ನೋಡೋದಾದರೆ Tata Motors ಐದು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್, ಕೋಲ್ ಇಂಡಿಯಾ ನಾಲ್ಕು ಪಾಯಿಂಟ್ ಎಂಟು ಏಳು ಪರ್ಸೆಂಟ್, ಸನ್ ಫಾರ್ಮಾ ಮೂರು ಪಾಯಿಂಟ್ ಮೂರು ಪರ್ಸೆಂಟ್, ಸಿಪ್ಲಾ ಎರಡು ಪಾಯಿಂಟ್ ಒಂಬತ್ತು ಆರು percent, B P C L ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್. ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ ಯು ಪಿ ಎಲ್ ಹನ್ನೊಂದು ಪಾಯಿಂಟ್ ಒಂದು ಎಂಟು ಪರ್ಸೆಂಟ್, ಬಜಾಜ್ ಫಿನಾನ್ಸ್ ಮೂರು ಪಾಯಿಂಟ್ ಐದು ಒಂದು ಪರ್ಸೆಂಟ್, ಭಾರತಿ ಏರ್ಟೆಲ್ ಮೂರು ಪಾಯಿಂಟ್ ಎರಡು ನಾಲ್ಕು percent, H D F C life ಎರಡು ಪಾಯಿಂಟ್ ಆರು ಏಳು ಪರ್ಸೆಂಟ್, ಗ್ರಾಸಿಮ್ ಎರಡು ಪಾಯಿಂಟ್ ಮೂರು ಎರಡು ಪರ್ಸೆಂಟ್. ಏನೋ Tata Motors ತನ್ನ ಮೂರನೇ ತ್ರೈಮಾಸಿಕ ವರದಿಯನ್ನು ಬಿಡುಗಡೆ ಮಾಡಿದ್ದು ಭರ್ಜರಿ ಪರ್ಫಾರ್ಮ್ ಮಾಡಿದೆ. ಮೂರನೇ ಕ್ವಾರ್ಟರ್ನಲ್ಲಿ ಟಾಟಾ ಮೋಟಾರ್ಸ್ನ net profit year on year ನೂರ ಮೂವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಜಂಪ್ ಆಗಿ ಏಳು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ಆಗಿದೆ. ಆದಾಯ ಕೂಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಏರಿಕೆಯಾಗಿ ಒಂದು ಲಕ್ಷದ ಹತ್ತು ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿಯಾಗಿದೆ. ಇನ್ನು ಆತ Tata Motors ತನ್ನ ಇ ವಿ ಸೆಕ್ಟರ್ನ Business ಬ್ರೇಕ್ ಈವನ್ ಆಗಿದೆ. ಅಷ್ಟಾಗಿ ಲಾಭವೂ ಅಲ್ಲ, ನಷ್ಟವೂ ಉಂಟಾಗಿಲ್ಲ ಅಂತ ಹೇಳಿದೆ. ಸದ್ಯ ಸರ್ಕಾರದಿಂದ ಬರೋ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಥವಾ ಪಿ ಎಲ್ ಐ ನೆರವಿನಿಂದ ಇ ವಿ ಬಿಸ್ನೆಸ್ನಲ್ಲಿ ಮುಂದೆ ಹೆಜ್ಜೆ ಇಡ್ತೀವಿ ಅಂತ ಹೇಳಿದೆ. ಅಲ್ಲದೆ ಸದ್ಯಕ್ಕೆ ಇ ವಿ ಆರ್ಮ್ನಲ್ಲಿ ಬಂಡವಾಳ ಸಂಗ್ರಹಿಸೋ ಯಾವುದೇ ಉದ್ದೇಶ ಇಲ್ಲ ಅಂತ ಹೇಳಿದೆ. ಅಂದಹಾಗೆ ಟಾಟಾ ಇತ್ತೀಚೆಗಷ್ಟೇ ತನ್ನ ನೂತನ ಪಂಚ್ ಇವಿಯನ್ನ ಲಾಂಚ್ ಮಾಡಿದೆ. ಟೆಲಿಕಾಂ ಕಂಪನಿ ಭಾರತಿ ಏರ್ಟೆಲ್ ತನ್ನ ಮೂರನೇ ಕ್ವಾರ್ಟರ್ನ ರಿಪೋರ್ಟ್ ರಿಲೀಸ್ ಮಾಡಿದೆ. ಈ ತ್ರೈಮಾಸಿಕ ನಿವ್ವಳ ಲಾಭದಲ್ಲಿ ಇಯರ್ ಆನ್ ಇಯರ್ ಬರೋಬ್ಬರಿ ಐವತ್ನಾಲ್ಕು ಪರ್ಸೆಂಟ್ ಜಂಪ್ ಆಗಿ ಎರಡು ಸಾವಿರದ ನಾನೂರ ನಲವತ್ತೆರಡು ಪಾಯಿಂಟ್ ಎರಡು ಕೋಟಿಗೆ ತಲುಪಿದೆ. ಒಟ್ಟು ಆದಾಯ ಇಯರ್ ಆನ್ ಇಯರ್ ಆರು ಪಾಯಿಂಟ್ ಮೂರು ಪರ್ಸೆಂಟ್ ಜಾಸ್ತಿಯಾಗಿ ಮೂವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿಗೆ ತಲುಪಿದೆ. ಕಂಪನಿಗೆ ಮೊಬೈಲ್ ಸರಾಸರಿ ಆದಾಯ ಪ್ರತಿ ಯೂಸರ್ಗೆ ಇನ್ನೂರ ಎಂಟು ರೂಪಾಯಿ ಇದೆ ಪ್ರತಿ ಯೂಸರಿಂದ. ನಿನ್ನೆ ಅಷ್ಟೇ ಎಡುಟೆಕ್ ಕಂಪನಿ Byjus ಒದ್ದಾಡಿ ಗುದ್ದಾಡಿ ಎಂಪ್ಲಾಯೀಸ್ಗೆ ಜನವರಿ ತಿಂಗಳ ಸಂಬಳವನ್ನು ಕೊಟ್ಟಿತ್ತು. ಇದೀಗ Byjus ತನ್ನ ಬ್ರ್ಯಾಂಡ್ ಅಂಬಾಸಿಡರ್ Lionel Messi ಜೊತೆಗಿನ ಕಾಂಟ್ರಾಕ್ಟ್ ಅನ್ನು ಹೋಲ್ಡ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ Byjus ಮೆಸ್ಸಿರನ್ನ ತನ್ನ education for all campaign ambassador ಆಗಿ ಮಾಡಿಕೊಂಡು ವಾರ್ಷಿಕ ಐದರಿಂದ ಏಳು ಮಿಲಿಯನ್ ಡಾಲರ್ಗಳ ಒಪ್ಪಂದ ಮಾಡಿಕೊಂಡಿತ್ತು. ಮೊದಲ ವರ್ಷ ಈ ಹಣವನ್ನು ಪೇ ಕೂಡ ಮಾಡಿತ್ತು. ಆದರೆ ಈಗ ಆರ್ಥಿಕ ಬಿಕ್ಕಟ್ಟಿಂದ ಈ ಡೀಲನ್ನು ಹೋಲ್ಡ್ ಮಾಡೋ ಚಾನ್ಸಸ್ ಇದೆ ಅಂತ ಗೊತ್ತಾಗಿದೆ. ಅಮೆರಿಕ ಮೂಲದ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ವ್ಯಾನ್ಗಾರ್ಡ್ Ola ದ ಪ್ಯಾರೆಂಟ್ ಕಂಪನಿ ಎ ಎನ್ I ಟೆಕ್ನಾಲಜೀಸ್ನ fair ವ್ಯಾಲ್ಯೂವನ್ನು cut ಮಾಡಿದೆ. Ola ದ ಫೇರ್ ವ್ಯಾಲ್ಯೂವನ್ನು ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗೆ ಫಿಕ್ಸ್ ಮಾಡಲಾಗಿದೆ. ಇದು Ola ಪೀಕ್ ವ್ಯಾಲ್ಯೂಗಿಂತ ಎಪ್ಪತ್ನಾಲ್ಕು ಪರ್ಸೆಂಟ್ ಕಮ್ಮಿ. ಅಂದಹಾಗೆ ವ್ಯಾನ್ಗಾರ್ಡ್ ಎ ಎನ್ I ಟೆಕ್ನಾಲಜೀಸ್ನ ಬರೋಬ್ಬರಿ ಒಂದು ಲಕ್ಷದ ಅರವತ್ತಾರು ಸಾವಿರದ ನೂರ ಎಂಬತ್ತೈದು ಷೇರುಗಳನ್ನು ಹೊಂದಿದೆ. ಇದು ಟೂ ವೀಲರ್ ಸ್ಟಾರ್ಟ್ಅಪ್ ಕಂಪನಿನೂ ಆಗಿರೋ Ola ದ ಸುಮಾರು ಪಾಯಿಂಟ್ ಏಳು ಪರ್ಸೆಂಟ್ ಪಾಲು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News Biz News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.